ವೇದಿಕೆಯಲ್ಲಿ ಎಲ್ಲ ನಮ್ಮ ಕಾರ್ಯಾಧ್ಯಕ್ಷಗಳು, ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷಗಳು, ಜಿಲ್ಲಾಧ್ಯಕ್ಷಗಳು ಎಲ್ಲರೂ ಕೂಡ ಇದ್ದಾರೆ. ಬಿ ಟಿ ಲಲಿತಾ ನಾಯಕ್ರವರ ನೇತೃತ್ವದಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಮುಖಂಡರುಗಳು, ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಬೆಂಬಲವನ್ನು ವ್ಯಕ್ತಪಡಿಸಿ ಇವತ್ತು ಸದಸ್ಯತ್ವವನ್ನ ಸ್ವೀಕಾರವನ್ನ ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಪಕ್ಷದ ಅಧ್ಯಕ್ಷನಾಗಿ ಬಹಳ ಸಂತೋಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಅವ್ರನ್ನ ಇವತ್ತು ಬರಮಾಡ್ಕೊಳ್ತಾ ಇದ್ದೀನಿ. ಬಿ ಟಿ ಲಲಿತಾ ನಾಯಕ್ರವರು ಒಂದು ಕವಿ ಮನಸ್ಸಿನ ಹೋರಾಟದ ರಾಜಕಾರಣಿ. ಅವರ ಬದುಕೇ ಒಂದು ಹೋರಾಟ. ಬಡ ಜನತೆಗೆ ತಂದೆ ಆದಂತ ಒಂದು ಸೇವೆನೇ ಮಾಡಬೇಕು ಅನ್ನೋದು ಮೈಗೂಡಿಸ್ಕೊಂಡು ಒಬ್ಬ ಮಾಜಿ ಮಂತ್ರಿಯಾಗಿ, ಶಾಸಕರಾಗಿ ಕೆಲಸ ಮಾಡಿ ಅನೇಕ ಸಂಘಟನೆಗಳಲ್ಲಿ ಬಡವರ ಧ್ವನಿಯಾಗಿ ಅವರು ಕೆಲಸವನ್ನ ಮಾಡ್ಕೊಂಡು ಬಂದದ್ದು ನಮ್ಗೆಲ್ಲ ತಿಳಿದಂತ ವಿಚಾರ. ಹೋರಾಟ ಅನ್ನೋದೇ ಬಿ ಟಿ ನಾಯಕ್ರವರ ಬ್ರ್ಯಾಂಡ್. ಮಾನವೀಯತೆ ಮೌಲ್ಯಗಳನ್ನ ಇಟ್ಕೊಂಡು ಅವರು ಕೆಲಸ, ಬರೆಗಾರ, ಅವರ ಬದುಕಿನಲ್ಲಿ ಬರವಣಿಗೆ ಇವೆಲ್ಲ ಕೂಡ ಮಾಡಿಕೊಂಡು ಬಂದಿದ್ದಾರೆ. ಸೊ ಅವರ ಜೊತೆಯಲ್ಲಿ ಬಂದಂತ ಎಲ್ಲ ಕಾರ್ಯಕರ್ತರಿಗೆ ಮತ್ತೊಮ್ಮೆ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ, ನಮ್ಮೆಲ್ಲ ಮುಖಂಡರುಗಳ ಪರವಾಗಿ ಅವರಿಗೆ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಇನ್ನಿಬ್ರು ನಾಯಕರುಗಳು ಮಾತಾಡಿದ್ರು ಅವರ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ. ಬಡವರ ಬಗ್ಗೆ ನಮ್ಮ ಪಕ್ಷ ತಾಳ್ದಂತ ಕಾಳಜಿ, ಇತಿಹಾಸ ಇವೆಲ್ಲ ಕೂಡ. ಭಾರತ್ ಜೋಡೋ ಯಾತ್ರೆಗೆ ಹೋಗ್ತಾ ಇದೆ. ಮೊಳಕಾಲ್ಮೂರ್ ಹತ್ರ, ಹಿರಿಯೂರಿಂದ ಮೊಳಕಾಲ್ಮೂರ್ ಹತ್ರ ಟೀಗೆ ನಿಲ್ಸಿದ್ದು. ನಾವೆಲ್ಲ ಕೂತಿದ್ದು. ಒಂದು ಹೆಣ್ಮಗಳು ಬಂದು, ರಾಹುಲ್ ಗಾಂಧಿ ಅವರು ಇದ್ರು, ನಾವೆಲ್ಲ ಇದ್ದು, ನಾನು, ಹರಿಪ್ರಸಾದ್, ಇನ್ನೊಂದಷ್ಟು ಜನ ಲೀಡರ್ಸ್ ಎಲ್ಲ ಇದ್ದು, ಎರಡು ಸೌತೆಕಾಯಿ ಹಿಡ್ಕೊಂಡು ಬಂದು ನಮ್ಗೆ ಕೊಡಕ್ಕೆ ಬಂದ್ರು. ಸೊ ರಾಹುಲ್ ಗಾಂಧಿ ಅವರು ಕೇಳ್ತಾರೆ, ಏನದು, ಏನ್ ಕೊಡ್ತಾ ಇದಾರೆ, ಏನ್ ಹೆಣ್ಮ ಹೆಣ್ಮಗಳು ಅಂತ. ಆಗ ನಾನು ಹೋಗ್ ಕೇಳ್ದೆ. ಎರಡು ಸೌತೆಕಾಯಿ ನನ್ ಕೈ ಕೊಟ್ರು ಆ ಹೆಣ್ಮಗಳು. ರಾಹುಲ್ ಗಾಂಧಿ ಅವರಿಗೆ ಕೊಡ್ತಾ ಇದೀನಪ್ಪ, ಅವ್ರ ಅಜ್ಜಿ ಕೊಟ್ಟಂತ ಭೂಮಿಯಿಂದ ಬೆಳೆದಂತ ಸೌತೆಕಾಯಿ ಇದು ಅಂತ ಹೇಳಿ. ಇದು ಕಾಂಗ್ರೆಸ್ ಪಕ್ಷದ ಶಕ್ತಿ. ಅದನ್ನೇ ಆತ ನಮ್ಮ ಯುವಕ ತನ್ನ ತಾತ, ತಂದೆ ಕೊಟ್ಟಂತ ಭೂಮಿ. ಈ ಕೆಲಸ ಬಿಜೆಪಿ ಅವ್ರು ಕೊಡ್ಲಿಲ್ಲ, ಇಲ್ಲ ಜನತಾದಳದವ್ರು ಕೊಡ್ಲಿಲ್ಲ. ಉಳವನ್ಗೆ ಭೂಮಿ, ಆರೋಗ್ಯ, ವಿದ್ಯಾ, ಮನೆ, site, old age pension, widow pension ಇವೆಲ್ಲ ಯಾವ್ದಾದ್ರು ಒಂದು ಪಕ್ಷ ಕೊಟ್ಕೊಂಡು ಬಂದಿದ್ರೆ. ಇದ್ ಬಿಡಿ, ಇವತ್ತು ನಾನು ಐದು ಗ್ಯಾರಂಟಿ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಹಸ್ದವನಿಗೆ ಅನ್ನ ಕೊಟ್ಟದ್ದು ಮಾತಾಡ್ತಾ ಇಲ್ಲ ನಾನು. ಮೊದ್ಲಿಂದನೂ ಕೂಡ ಈ ಪೆನ್ಷನ್ ಅಂತ ಪ್ರಾರಂಭ ಮಾಡಿದ್ದು ಇಂದಿರಾ ಗಾಂಧಿ ಅವರಲ್ವೇ? ಇಂಥದ್ದು ಯಾವ್ದಾದ್ರು ಒಂದು ಕಾರ್ಯಕ್ರಮ ಬಡವರ ಬದುಕಿನಲ್ಲಿ ಅವರ ಜೀವನವನ್ನ ಬದಲಾವಣೆ ಮಾಡಿ ಗೌರವವಾಗಿ ಬದುಕನ್ನ ಯಾವ್ದಾದ್ರು ಒಂದು ಪಕ್ಷ ಮೊದಲಿಂದ ಕೂಡ ರೂಪಿಸಿದ್ರೆ ಇದು ನಮ್ ಕಾಂಗ್ರೆಸ್ ಪಕ್ಷನೇ. ಸಂವಿಧಾನದ ಹೆಸರಿನಲ್ಲಿ ನಾವು ಈಗ ಸೇರ್ಕೊಂಡಿದ್ದಾರೆ, ಪೀಠಿಕೆ ಓದಿದ್ದಾರೆ. ಈ ಸಂವಿಧಾನ ಯಾರು ಕೊಟ್ಟಿದ್ದು? ಈ ರಾಷ್ಟ್ರಧ್ವಜ ಯಾರು ಕೊಟ್ಟಿದ್ದು? ಸ್ವಾತಂತ್ರ್ಯ ಯಾರು ತಂದು ಕೊಟ್ಟಿದ್ದು? ಇವೆಲ್ಲ ಕೂಡ ರಾಷ್ಟ್ರಗೀತೆ ಯಾರು ಕೊಟ್ರು? ಏನ್ ಬಿಜೆಪಿ ಅವ್ರು ಕೊಟ್ಟಿದ್ರ? ಇಲ್ಲ ಬೇರೆ ದಳದವ್ರು ಏನೋ ಕೊಟ್ಟಿದ್ರ? ಇಲ್ಲ ಜಾತ್ಯತೀತ ತತ್ವಕ್ಕೆ ಮೇಲೆ ಒಂದು ಸಂವಿಧಾನ ನಿಂತಿದೆ ಅಂತ ಅಂದ್ರೆ ಯಾರು ಮಾಡಿದ್ರು?